ವಕ್ವಾಡಿಯ ಶ್ರೀ ಮಹಾತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ಪರಿಸರದಲ್ಲಿ ಇವತ್ತು ನಾವಿದ್ದೇವೆ. ಈವಾಗಲೇ ಊರಿನವರೆಲ್ಲರೂ ಕೂಡ ನಮ್ಮ ಈ ಒಂದು ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಮಾಡಬೇಕಂತ ನಿಶ್ಚಯಿಸಿದ್ದಾರೆ. ಯಾಕಂದರೆ ನಮ್ಮ ಈ ದೇವಸ್ಥಾನ 2007ನೇ ಇಸ್ವಿಯಲ್ಲಿ ಅತ್ಯಂತ ಪುರಾತನವಾದ ದೇವಸ್ಥಾನ. 2007ನೇ ಇಸ್ವಿಯಲ್ಲಿ ನಮ್ಮ ವಿಶ್ವನಾಥ ಐತಾಳರ ನೇತೃತ್ವದಲ್ಲಿ ಇಡೀ ನಮ್ಮ ಒಂದು ಊರಿನವರೆಲ್ಲ ಒಗ್ಗಟ್ಟಾಗಿ ಈ ದೇವಸ್ಥಾನವನ್ನು ನಾವು ಸಂಪೂರ್ಣ ಶಿಲಾಮಯವಾಗಿ ಮಾಡಿದಂಥ ಈ ದೇವಸ್ಥಾನ. ಅದಾದ ನಂತರ 2000 ಅದೊಂದು 4 ವರ್ಷ ಬಿಟ್ಟು ಒಂದು ಸುತ್ತ ಪೋಳಿಗೆಯನ್ನು ಕೂಡ ನಾನು ಹಾಗೂ ಇನ್ನೆಲ್ಲ ಸೇರಿಕೊಂಡು ಮಾಡಿಸಿದ್ದೇವೆ. ಅದಾದ ನಂತರ ಈ ಒಂದು ನಮ್ಮ ಧಾರ್ಮಿಕವಾಗಿಯೂ ಹಾಗೂ ಊರಿನವರೆಲ್ಲ ಒಂದು ಪುನಃ ಈಗ 10-15 ವರ್ಷ ಆದ ನಂತರ ಈ ದೇವಸ್ಥಾನದ ಇನ್ನೊಮ್ಮೆ ಬ್ರಹ್ಮಕಲಶೋತ್ಸವವನ್ನು ಮಾಡಬೇಕಂತ ಒಂದು ಜೀರ್ಣೋದ್ಧಾರ ಮತ್ತು ಜೀರ್ಣೋದ್ಧಾರ, ಅಷ್ಟಬಂಧ ಹಾಗೂ ಬ್ರಹ್ಮಕಲಶೋತ್ಸವ ಅಂತ ಹೌದು ಮಾಡುವಂತ ನಿಶ್ಚಯಿಸಿದ್ದೇವೆ. ಯಾಕಂದರೆ ಈವಾಗಲೇ ಸುಮಾರು 10-18 ವರ್ಷ ಆದ ಕಾರಣದಿಂದ, 15 ವರ್ಷ ಆದ ಕಾರಣದಿಂದ ನಮ್ಮ ಮೂಲತಃ ಇರುವಂಥ ನಮ್ಮ ದೇವಸ್ಥಾನದ ಗರ್ಭಗುಡಿ ಏನಿದೆಯೋ ಅದರಲ್ಲಿ ಸಣ್ಣ ಸಣ್ಣ ಶಿಲಾಮಯದಲ್ಲಿ ಸ್ವಲ್ಪ ವಾಟರ್ ಲೀಕೇಜ್ ಶುರುವಾಗಿದೆ. ಹಾಗಾಗಿ ಅದಕ್ಕೆ ನಾವು ಒಂದು ತಾಮ್ರದ ಹೊದಿಕೆಯನ್ನು ಹೊದಿಸುವಂತ ಮಾಡಿದ್ದೇವೆ. ಹಾಗೆ ದೇವಸ್ಥಾನದ ಸುತ್ತು ಪೌಳಿಗೆ ಮತ್ತು ದೇವಸ್ಥಾನದ ನಡುವೆ ಒಂದು ಮಾಡನ್ನು ನಿರ್ಮಿಸಿ ಮಳೆ ನೀರು ಬಾರದಿದ್ದ ಹಾಗೆ ಈ ದೇವಸ್ಥಾನದ ಈ ಒಂದು ಬ್ರಹ್ಮಕಲಶವ ಮತ್ತು ಅಷ್ಟಬಂಧ ಮಾಡುವ ಸಂದರ್ಭದಲ್ಲಿ ಮಾಡುವಂಥ ಊರಿನವೆಲ್ಲವೂ ಸೇರಿ ನಿರ್ವಹಿಸಿದ್ದೇವೆ. ಇದಕ್ಕೆ ನಮ್ಮ BC ಶೆಟ್ಟರನ್ನ ಈ ಸಮಿತಿಯ ಅಧ್ಯಕ್ಷರಾಗಿ ಮಾಡಿದ್ದೇವೆ. ನಾನು ಯಾವಾಗಲೂ ಈ ದೇವಸ್ಥಾನ, ನಮ್ಮ ದೇವಸ್ಥಾನದ ಒಟ್ಟಿಗೆ ಸದಾ ಮುಂದೆ ಹಿಂದೆ ಹಿಂದೆ ಕೂಡ ಇದ್ದೇನೆ. ಈಗಲೂ ಕೂಡ ಈ ನನ್ನನ್ನು ಗೌರವ ಅಧ್ಯಕ್ಷ ಅಂತ ಮಾಡಿದ್ದಾರೆ. ಎಲ್ಲ ನಮ್ಮ ವಕ್ವಾಡಿ ಊರಿನವರು, ಪರ ಊರಿನವರು, ಈ ಮಹಾಲಿಂಗೇಶ್ವರ ನಂಬಿದಂಥ ಎಲ್ಲ ಭಕ್ತರಲ್ಲಿ ಇಷ್ಟೇ ಕೇಳುವಂಥದ್ದು. ಇನ್ನೊಂದು ಹುಟ್ಟುಕತೆ ಬಂದಿದೆ ನಮಗೆ ಈವಾಗಲೇ ಪ್ರಶ್ನೆ ಕೇಳುವಾಗ, ಈ ನಮ್ಮ ಈ ಮಹಾಲಿಂಗೇಶ್ವರನ ಹಿಂದ್ಗಡೆಯಲ್ಲಿ ಒಂದು ದೇವಿಯ ಒಂದು ಹಳೆಯಮ್ಮ ಅಂತ ಒಂದು ದೇವಿಯ ಒಂದು ದೇವಸ್ಥಾನವನ್ನು ಭಾಳ ಪುರಾತನ ಇದೆ. ಅದನ್ನು ನೀವು ಮಾಡಿದರೆ ನಿಮಗೆ ಈ ಊರಿಗೆ ಒಳ್ಳೆಯದು. ಅದರಿಂದ ತುಂಬ ಕಡೆಯಲ್ಲಿ ಕೇಳಿದಾಗ ಎಲ್ಲರಿಗೂ ಕೂಡ ವ್ಯಾಪಾರದಲ್ಲಿ ಇನ್ನೊಂದರಲ್ಲಿ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಕೂಡ ಸಣ್ಣ ಮಟ್ಟದಲ್ಲಿ ಒಂದು ಹೊಸದಾಗಿ ಮಾಡುವಂಥ ನಿಶ್ಚಯಿಸಿದ್ದೇವೆ. ಆದ್ದರಿಂದ ಸುಮಾರು ವೆಚ್ಚ ನಿಮ್ಗೆ ಗೊತ್ತಿದೆ, ವೆಚ್ಚ ಬರ್ತಾ ಇದೆ. ಸರ್ಕಾರದಿಂದ ಇಂಥ ದೇವಸ್ಥಾನಕ್ಕೆ, ನಮ್ಮ ಧಾರ್ಮಿಕ ಸನಾತನ ಧರ್ಮಕ್ಕೆ ಯಾವ ಸರ್ಕಾರದಿಂದಲೂ ಕೂಡ ನಮಗೆ ಧನ ಸಹಾಯ ಸಿಗುವುದಿಲ್ಲ. ಆದಷ್ಟು ಸರ್ಕಾರವನ್ನು ಮೊದಲಿನ ಸರ್ಕಾರದಲ್ಲಿ ನಿಂತ್ಕೊಂಡು ನಾವು ಅದು ಬೇಕಾದಂಥ ಒಂದು ಹಾಲನ್ನು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸ್ಕೊಂಡಿದ್ದೇವೆ. ಹಾಗೆ ಈ ಸಲದ ಈ ನಮ್ಮ ಈ ಒಂದು ಅಭಿವೃದ್ಧಿಗೆ ಹಳೆಯಮ್ಮನ ದೇವಸ್ಥಾನಕ್ಕೂ ಹಾಗೂ ಇದಕ್ಕೆ ಊರಿನವರು ಹಾಗೂ ಪರನವರು ಎಲ್ಲರೂ ಕೂಡ ನಾನು ಇದಕ್ಕೆ ಸಹಕರಿಸ್ರಂತ ಹೇಳಿ ಈ ಮಹಾಲಿಂಗೇಶ್ವರನ ಒಂದು ಕೃಪೆಗೆ ಪಾತ್ರ ಆಗಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊಳ್ತಿದ್ದೇನೆ. ನಾನು ನಿಮ್ಮವ ವಕ್ವಾಡಿ ಪ್ರವೀಣ್ ಕುಮಾರ್ ಶೆಟ್ಟಿ, ಈ ಜೀರ್ಣೋದ್ಧಾರ ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗ್ರಾಮದ ಅಧಿದೇವರಾಗಿರ್ತಕ್ಕಂಥ ಮಾಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಇದ್ದೇವೆ. ಭಾಳಷ್ಟು ಪುರಾತನವಾಗಿರ್ತಕ್ಕಂಥ ಸುಮಾರು 1000 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಮಾಲಿಂಗೇಶ್ವರ ದೇವಸ್ಥಾನ ಇದು. ಯಾಕಂದರೆ ಇತಿಹಾಸಕಾರರಿಂದ ಹಾಗೆ ನಮ್ಮ ಆರೂಢ ಪ್ರಶ್ನೆ ಚಿಂತಕರಿಂದ ಈ ದೇವಸ್ಥಾನ 1000 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಯಾಗಿದೆ ಅಂತ ತಿಳಿದು ಬಂದಿದೆ. ಬಹಳ ಕಾರಣಿಕ ಕ್ಷೇತ್ರವಾಗಿರ್ತಕ್ಕಂಥ ಈ ಮಾಲಿಂಗೇಶ್ವರ ದೇವಸ್ಥಾನ 1986ರಲ್ಲಿ ಒಮ್ಮೆ ಜೀರ್ಣೋದ್ಧಾರಗೊಂಡಿತ್ತು. ಅದನಂತರ 2007ನೇ ಇಸ್ವಿಯಲ್ಲಿ ನೂತನವಾಗಿ ಶಿಲಾಮಯ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ದೇವರ ಪುನರ್ ಪ್ರತಿಷ್ಠೆ, ಬ್ರಹ್ಮ ಕಲಶೋತ್ಸವ ಹಾಗೆ ಅಷ್ಟಬಂಧ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ನಡೆದಿತ್ತೆ. ಇದೀಗ ಸುಮಾರು 17 ವರ್ಷಗಳ ನಂತರ ಶ್ರೀ ಮಾಲಿಂಗೇಶ್ವರನಿಗೆ ಬ್ರಹ್ಮ ಕಲಶೋತ್ಸವ, ಅಷ್ಟಬಂಧ ಹಾಗೆ ಪುನರ್ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೇವೆ, ಜೀರ್ಣೋದ್ಧಾರ ಮಾಡ್ತಾ ಇದ್ದೇವೆ. ದೇವರಿಗೆ ಗರ್ಭಗುಡಿಯ ಮೇಲ್ಛಾವಣಿಗೆ ತಾಮ್ರದ ಹೊದಿಕೆಯನ್ನು ಹಾಗೆ ಸುತ್ತಪೌಳಿಯನ್ನು ನಿರ್ಮಾಣ ಮಾಡಿ ಅಷ್ಟಬಂಧ ಹಾಗೆ ಬ್ರಹ್ಮ ಕಲಶೋತ್ಸವ ನಡೀತಾ ಇದ್ದೇವೆ. ಈ ಬ್ರಹ್ಮ ಕಲಶೋತ್ಸವ ಆಗಮಶಾಸ್ತ್ರ ಅನುಸಾರವಾಗಿ ಸುಮಾರು 12 ವರ್ಷಗಳಿಗೆ ಸರಿಯಾಗಿ ನಡೀಬೇಕಿತ್ತು. ಕಾರಣಾಂತರದಿಂದ ಮಾಡಲಿಕ್ಕಾಗಲಿಲ್ಲ. ಈ ವರ್ಷ ಕಾಲ ಕೂಡಿ ಬಂದಿದೆ. ಎಲ್ಲ ಭಕ್ತರ ಊರಿನವರ ಸರ್ವರ ಸಹಕಾರದಿಂದ ಈ ಒಂದು ಅಷ್ಟಬಂಧ ಹಾಗೆ ಬ್ರಹ್ಮ ಕಲಶೋತ್ಸವ ನಡೀಲಿಕ್ಕಿದೆ. ಮೇ ತಿಂಗಳ ಎಂಡಿನಲ್ಲಿ 28, 29, 30ರಂದು ಈ ಒಂದು ಕಾರ್ಯಕ್ರಮಗಳು ನಡೀಲಿಕ್ಕಿದೆ.
ಇಲ್ಲಿನ ಇದು ಅಂದರೆ ಭಕ್ತರು.
ಇಲ್ಲಿಗೆ ಈ ಕ್ಷೇತ್ರ ಭಾಳ ಕಾರಣಿಕವಾಗಿದೆ. ನಂಬಿರತಕ್ಕಂಥ ಭಕ್ತರ ಎಲ್ಲ ಅಭೀಷ್ಟಗಳನ್ನು ನಮ್ಮ ಗ್ರಾಮ ದೇವರಾಗಿರ್ತಕ್ಕಂಥ ಮಾಲಿಂಗೇಶ್ವರ ಈಡೇರಿಸ್ತಾ ಬಂದಿದ್ದಾನೆ. ಯಾಕಂದ್ರೇಳಿ 2007ರ ನಂತರ ಪ್ರತಿಷ್ಠಾಪನೆಗೊಂಡ ನಂತರ ನಮ್ಮ ಗ್ರಾಮ ಭಾಳಷ್ಟು ಅಭಿವೃದ್ಧಿಗೊಂಡಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ, ಭಾಳಷ್ಟು ಅಭಿವೃದ್ಧಿಗೊಂಡಿದೆ. ಇಲ್ಲಿನ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಅವರು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಭಾಳ ಬೇರೆ ಪರ ಊರಿನಲ್ಲಿ ವಿದೇಶಗಳಲ್ಲಿ ನೆಲೆಸಿದ್ದಾರೆ. ಅವರು ಭಾಳ ಒಂದು ಉನ್ನತ ಸ್ಥಿತಿಯನ್ನು ಹೊಂದಿದ್ದಾರೆ. ಹಾಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರ ಇರ್ಬೋದು, ಉದ್ಯೋಗ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಎಲ್ಲದರಲ್ಲಿ ವಕ್ವಾಡಿಯ ಹೆಸರು ಈ ಗ್ರಾಮದ ಮಹಾಲಿಂಗೇಶ್ವರನ ಅನುಗ್ರಹದಿಂದ ಇಡೀ ಪ್ರಪಂಚದಾದ್ಯಂತ ಹರಡಿದೆ ಅಂದರೆ ಹೇಳಿ ತಪ್ಪಾಗಲಿಕ್ಕಿಲ್ಲ. ಹಾಗೆ ನಾವು ಇಲ್ಲಿ ನಿತ್ಯ ಪೂಜೆ ನಡೀತಾ ಇದೆ. ಭಾಳ ವಿಶೇಷವಾಗಿ ಮಹಾಶಿವರಾತ್ರಿ, ಹಾಗೆ ಕಾರ್ತಿಕ ದೀಪೋತ್ಸವ, ಹಾಗೆ ಗಣೇಶೋತ್ಸವ, ಹಾಗೆ ಪ್ರತಿಷ್ಠಾ ವರ್ಧಂತಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿದ್ದೇವೆ.
ಅದಕ್ಕೆ ಇಡೀ ಶಿವ ಭಕ್ತರ ಊರಿನವರ ಸಹಕಾರ ಭಾಳಷ್ಟು ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಮುಂದೆ ಸಹ ಈ ಬ್ರಹ್ಮಕಲಶೋತ್ಸವದಲ್ಲಿ ಎಲ್ಲ ಊರಿನ ಭಕ್ತರು, ಪರ ಊರಿನ ಭಕ್ತರು, ಶಿವನ ಆರಾಧಕರು ಎಲ್ಲರೂ ಸಂಪೂರ್ಣ ಸಹಕಾರವನ್ನು ನೀಡಬೇಕಂತ ಕೇಳಿಕೊಳ್ತಾ, ಮುಂದೆ ನಡೆಯತಕ್ಕಂಥ ಅಷ್ಟಬಂಧ ಬ್ರಹ್ಮಕಲಶೋತ್ಸವಕ್ಕೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ನಮ್ಮ ಊರು ವಕ್ವಾಡಿ. ಈ ವಕ್ವಾಡಿ ಗ್ರಾಮದಲ್ಲಿ ಪ್ರಸಿದ್ಧವಾದಂಥ ಮಹಾಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನವನ್ನು ಊರವರೆಲ್ಲ ಸೇರಿ 2007ರಲ್ಲಿ ಶಿಲಾಮಯ ಮಾಡಿದ್ದಾರೆ. ಶಿಲಾಮಯ ಮಾಡಿ ಜೀರ್ಣೋದ್ಧಾರ ಮಾಡಿ ಅಷ್ಟಬಂಧ ಕಾರ್ಯಕ್ರಮವನ್ನು ಸಹ ಮಾಡಿದ್ದಾರೆ. ಆಮೇಲೆ 2007ರಿಂದ ಈ ದೇವಸ್ಥಾನದ ಅಷ್ಟಬಂಧ ಕಾರ್ಯಕ್ರಮ ನೆರವೇರಲಿಲ್ಲ. ಆದ್ದರಿಂದ ನಾವೀಗ ಊರವರೆಲ್ಲ ಒಂದಾಗಿ, ಇಡೀ ಊರಿನ ಸಮಸ್ತ ಗ್ರಾಮಸ್ಥರು ಒಂದಾಗಿ ಪುನಃ ಜೀರ್ಣೋದ್ಧಾರ ಸಮಿತಿ ಎನ್ನುವಂಥ ಒಂದು ಸಮಿತಿಯನ್ನು ನಿರ್ಮಾಣ ಮಾಡಿ, ಈ ಸಮಿತಿಗೆ ಗೌರವಾಧ್ಯಕ್ಷರಾಗಿ Vakwadi Praveen Kumar Shetty, Fortune Group of Hotel Dubai ಅವರನ್ನು ಹಾಗೂ ಅಧ್ಯಕ್ಷರಾಗಿ ವಿ ಚಂದ್ರಶೇಖರ್ ಶೆಟ್ಟಿ, ಚಾರ್ಟರ್ಡ್ ಅಕೌಂಟೆಂಟ್ ಹುಬ್ಬಳ್ಳಿ ಇವರನ್ನು ಅಧ್ಯಕ್ಷರನ್ನಾಗಿಯೂ ಹಾಗೆಯೂ ಕಾರ್ಯದರ್ಶಿಯಾಗಿಯೂ ವಿ ದಿನಕರ್ ಶೆಟ್ಟಿಯಾದ ನಾನು ಇದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಕೋಶಾಧಿಕಾರಿಯಾಗಿ ವಿ ಕೆ ಶೆಟ್ಟಿ, ನಿವೃತ್ತ ಮ್ಯಾನೇಜರ್ ವಿಜಯ ಬ್ಯಾಂಕ್ ಅವರು ಕೋಶಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೂ ನಮ್ಮ ಎಲ್ಲ ಸಮಿತಿಗಳನ್ನು ಮಾಡಿ ಊರಿನ ಸಮಸ್ತ ಗ್ರಾಮಸ್ಥರನ್ನು ಕೂಡಿಸಿಕೊಂಡು ಈ ದೇವಸ್ಥಾನವನ್ನು ತಾಮ್ರದ ಹೊದಿಕೆ ಹಾಗೂ ಸುತ್ತಲೂ ಪೌಳಿ, ಆಮೇಲೆ ಹಿಂದೆ ನಿರ್ಮಿಸಿದಂಥ ಒಂದು ಸಭಾಗೃಹ ಅದರ ಸೋರಿಕೆಯಾಗ್ತಾಯಿದೆ, ಅದರ ಮೇಲೆ ಸೀಟನ್ನು ಮಾಡುವಂಥದ್ದು ಹಾಗೂ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ದೈವದ ಮನೆ ಇದೆ. ಆ ದೈವದ ಮನೆಯನ್ನು ಸಹ ಪುನರ್ನಿರ್ಮಾಣ ಮಾಡುವಂಥ ಒಂದು ಯೋಜನೆಯನ್ನು ನಾವು ಊರವರೆಲ್ಲ ಸೇರಿ, ಸಮಸ್ತ ಗ್ರಾಮಸ್ಥರು ಸೇರಿ ಈ ಯೋಜನೆಯನ್ನು ಹಾಕಿಕೊಂಡಿರ್ತೇವೆ. ಈ ಯೋಜನೆಗೆ ಅಂದಾಜು ವೆಚ್ಚ 60ರಿಂದ 70 ಲಕ್ಷ ತಗಲಬಹುದು. ಅದನ್ನು ನಾವು ಊರವರು, ದಾನಿಗಳು ಸಹಕಾರದಿಂದ ನೆರವೇರಿಸಬೇಕಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಕರಿಸಿ ಊರವರ ಜೊತೆಗೆ ಈ ಭಕ್ತಾಭಿಮಾನಿಗಳು, ಅಭಿಮಾನಿಗಳು ಹಾಗೂ ದಾನಿಗಳು ಎಲ್ಲ ಸೇರಿಕೊಂಡು ಈ ಕಾರ್ಯವನ್ನು ನೆರವೇರಿಸಬೇಕಾಗಿದೆ. ನಾವು ಈ ಕಾರ್ಯವನ್ನು ಮೇ ಕೊನೆಯ ವಾರದ ಒಳಗೆ ಪೂರ್ಣಗೊಳಿಸಬೇಕನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಆ ಉದ್ದೇಶ ನೆರವೇರುವಂತೆ ಮಹಾಲಿಂಗೇಶ್ವರನು ಅನುಗ್ರಹಿಸಲಿ ಹಾಗೂ ನಮ್ಮ ಆರಾಧ್ಯ ದೇವರಾದ ಆನೆಗುಡ್ಡೆ ಮಹಾಗಣಪತಿ ಸಹಕರಿಸಲಿ ಹಾಗೂ ಸಮಸ್ತರ ಗ್ರಾಮಸ್ಥರ ಸಹಕಾರ ಒದಗಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ.
मृत्युञ्जयाय रुद्राय नीलकण्ठाय शम्भवे अमृतेशाय शर्वाय महादेवाय ते नमः।